ಯಾಕೆ ಶಾನ್ ಬಗ್ರೆ ಎದ್ದು ಬಿಟ್ರೆ? ಕೂತ್ಕೊಳ್ರೆ.
ಇಲ್ಲ ಬಾಪ, ಹೋಗೋಣ ಗಣೇಶ ಹತ್ರಕ್ಕೆ. ಹುಡುಗರು ಆವಾಗೆ ಬಂದು ಕೂಗ್ಬಿಟ್ಟು ಹತ್ರ.
ಓ, ನಮ್ಮ ಸೊಸೆ ಕೇಳ್ಬಿಟ್ಟು ಬರ್ತೀನಿ ತಡೀರಿ. ಏನು ಇವತ್ತ ಪಟೇಲಪ್ಪನ ಪಾಪ ಇಬ್ರು ಪತ್ತೆ ಇಲ್ಲ.
ಹೌದೇ? ಆವಾಗ ಕಾಣಿಸಿದ್ನಪ್ಪ ಪಟೇಲಪ್ಪನಂಕ. ಹಂಗಾರೆ ಅಂಗಡಿ ತಕ್ಕ ಬಂದಿಲ್ಲೇನೋ?
ಇಲ್ಲ ಇಲ್ಲ, ಬಂದಿಲ್ಲ. ಓಹೋ, ಏನು ಶಾನ್ ಬಗ್ರೆ, ಇದೇನು ಕನ್ಸನ್ ನಿಜವಾ?
ಏನು ಪಂಡಿತ್ರೆ?
ಹಿಂದಕ್ಕೆ ಹಂಗೆ ತಿರುಗಿ ನೋಡಪ್ಪ. ಯಾವಾಗ ಬಂದಪ್ಪ ರಾಮು? ಅರ್ಧ ಗಂಟೆ ಆಯ್ತು ಬಂದು. ಅದೇ ಕಣ ಹಂಗೆ ನೋಡ್ತಾ ಇದೀಯಾ? ನೋಡ್ತಾ 2 ವರ್ಷಕ್ಕೆ ಎಷ್ಟು ಬದಲಾಗ್ಬಿಟ್ಟವನೆ. ಅಣ್ಣ, ಏನನ್ನ ಮಾತಾಡುವ? ಅದೇ ಹಂಗೆ ಮೌನವಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ? ಹಾಂ, ಏ ನಿಮ್ಮ ತಾತನಿಗೆ ಇದೇನು ಕನ್ಸ ನಿಜವೇ ಅಂತ? ಹ್ಞೂ, 2 ವರ್ಷ ಆದ್ಮೇಲೆ ನಿನ್ನ ನೋಡ್ತಾವನೆ, ಗಾಬರಿ ಬೀಳ್ದಿರ್ತಾನ. ಅಣ್ಣ, ಗಾಬರಿ ಗಿಬ್ರಿ ಏನು ಮಾಡ್ಕೊಂಬೇಡ ಆಯ್ತಾ? ಆರಾಮಾಗಿರ್ಬೇಕು ನೀನು. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ಮನೆ ಮಂದಿದೆಲ್ಲನೂ. ಹಾಂ, ಸುಮ್ಮನೆ ಇರ್ಬೇಕು, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದ? ಹಾಂ, ಏ ನಾನು ಇಲ್ಲಿಗೆ ಬರಲ್ಲ ಅಂತ ಹೇಳಿದ್ನಾ? ಹಾಂ, ಅಳೋದಕ್ಕ ಸುಮ್ಮನೆ ಇರ್ಬೇಕು. ಪಂಡಿತ್ರೆ, ನೀವಾದ್ರೂ ಹೇಳ್ರಿ. ಅದು ದುಃಖಕ್ಕೆಲ್ಲಪ್ಪ ಅಳ್ತಾ ಇರೋದು, ಸಂತೋಷಕ್ಕೆ ಮೊಮ್ಮಗನ್ ಬನ್ನಲ್ಲ ಅನ್ನೋ ಸಂತೋಷಕ್ಕೆ ಅಳ್ತಾ ಇರೋದು. ಸಂತೋಷಕ್ಕೂ ದುಃಖಕ್ಕೂ ನಮ್ಮ ಅಣ್ಣ ಕಣ್ಣಾಗ ನೀರು ಬರೋದು ನನ್ಗೆ ಇಷ್ಟ ಇಲ್ಲ. ಹೋಗ್ಲಿ ಬಿಡ್ರಿ ಶಾನ್ ಬಗ್ರೆ, ಅವನ್ಕೇನೋ ಇಷ್ಟ ಇಲ್ಲ ಅಂತ ಅವ್ನು ಅಳಕ್ ಹೋಗ್ಬೇಡ್ರಿ. ಅಯ್ಯಯ್ಯ, ತೂ ಚಿಕ್ಕ ಮಕ್ಳು ಎತ್ತಂಗೆ ಅಳ್ತಾ ಇರೋದು ನೋಡು. ಹಾಂ ಹಾಂ ಹಾಂ.
ಪಂಡಿತ್ರೆ, ಸುಳ್ಳಾದರೂ ತಿಳ್ಕೊಳ್ರಿ, ನಿಜ ಆದರೂ ತಿಳ್ಕೊಳ್ರಿ, ನನಗೊಂದು ಬಲ ನನ್ನ ಮೊಮ್ಮಗಳು, ನನಗೊಂದು ಬಲ ಅವನು. ಇಷ್ಟು ದಿನ ಇಲ್ದಿದ್ದಕ್ಕೆ ನಂಗೆ ಏನೋ ಒಂದು ಕಳ್ಕೊಂಡಂಗೆ. ಅವನು ಹೋದಾಗಿಂದ ನಾನು ಏನಾದರೂ ಆಗಲಿ ಕೆಲಸ ಮಾಡಿದ್ದೀನಾ? ಹಾಂ, ಅವನಿದ್ದಾಗ ದ್ರಾಕ್ಷಿ ಹಾಕಿದ್ದಷ್ಟೇ, ತಿರುಗಿ ಬೇರೆ ಬೆಳೆ ಇಕ್ಕಕ್ಕೂ ಏನಕ್ಕೂ ನಂಗೆ ಮನಸ್ಸೇ ಇಲ್ಲ. ಇವನೊಬ್ಬನು ನನ್ನ ಜೊತೆಗೆ ಇದ್ಬಿಟ್ರೆ ಆ ಪ್ರಪಂಚನ ಗೆಲ್ತೀನೇನೋ ಅನ್ನೋಷ್ಟು ಹುಮ್ಮಸ್ಸಿರ್ತದೆ. ಇವನು ನಂಗೆ ಬಲ.
ನೋಡ್ದೇನಪ್ಪ ಅಣ್ಣ, ಅಳ್ಕುಡ್ ನೀನು ಸುಮ್ಮನೆ ಇರಬೇಕು.
ನನಗೆ ಬಲನೇ ಇವನು ಪಂಡಿತ್ರೆ, ಇವನೇ ನನಗೆ ಬಲ.
ಬಂದವನಲ್ಲ. ಹಾಂ, ಹ್ಞೂ, ಒಂದೆರಡು ದಿವಸ ಇದ್ಬಿಟ್ಟು ಹೋಗೋಣ ಅಂತ ಬಂದರೆ ಏನು ಮನೆ ಮಂದಿ ಎಲ್ಲ ಹತ್ಕೊಂಡು ಕುತ್ಕೊಂಡಿದ್ರೆ ಹೆಂಗೆ?
2 ದಿನ ಇದ್ಬಿಟ್ಟು ಹೋಗಕ್ಕೆ ಬಂದಿರೋದ ನೀನು?
ಹ್ಞೂ ಅಣ್ಣ, ಇನ್ನೊಂಚೂರು ಕೆಲಸ ಐತೆ, ನಾನು ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ತಿರ್ಗಾ ಆ ಕಡೆಗೆ ಹೋಗೋ ಕೆಲಸ ಇಲ್ಲ. ಬಾ ಮನೆಗೆ ಹೋಗೋಣ ಬಾ. ಎಲ್ಲರೂ ಸ್ನಾನ ಮಾಡು ಸ್ನಾನ ಮಾಡು ಅಂತ ಇದ್ರು, ನಿನ್ನ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬಾ ಮನೆಗೆ ಹೋಗೋಣ ಬಾ. ಅಳ್ಬೇಡ ಬಾ, ನಾನು ಇರ್ತೀನಿ ಬಾ ಯಾವಾಗಲೂ ನಿನ್ನ ಜೊತೆಗೆ. ಹಾಂ,
ನೋಡಿ ಪಂಡಿತ್ರೆ, ತಿರ್ಗಾ ಓದ್ತೀನಿ ಅಂತ ಅವನೇ. ಹಾಂ,
ಇನ್ನೂ ಓದೋದು ಅದೇನೋ, ಅದು ಮುಗಿಸ್ಕೊಂಡು ಬಂದ್ಬಿಡ್ಲಿ. ಆಮೇಲೆ ತಿರ್ಗಿ ಹೋಗೋದು ಏನದೆ? ಹಂಗೆ ನೀವನ್ನ ಧೈರ್ಯ ಹೇಳ್ಬೇಕು. ಎಷ್ಟು ಧೈರ್ಯ ಹೇಳಿದ್ರು ಅಷ್ಟೇನಪ್ಪ ನೀನು ವಿಷಯದಾಗ, ಎಷ್ಟು ಹೇಳಿದ್ರು ಅಷ್ಟೇ. ಓದ್ನೂ ಬರಿಲ್ಲ, ನನ್ಗೆ ಯಾರೂ ಸಪೋರ್ಟ್ ಇಲ್ಲ. ನನ್ನ ಮನ್ಸಾಗಿರೋ ಮಾತು ನಾನು ಯಾರ ಹತ್ರ ಹೇಳ್ಕೊಂಡ್ಲಿ? ಇದೇ ಯೋಚನೆ ಅಪ್ಪ ನಿನ್ನ ತಾತನ್ಗ. ಅಣ್ಣ ಬಾಣ, ಇವಾಗ ಅದೇನೇನಾಯ್ತೋ ಮನ್ಸಾಗ ಎಲ್ಲ ಮಾತಾಡ್ಬಿಡೋಣ ಬಾ.
ನಾನು ನಿನಗೆ ತಾತನಲ್ಲೋ, ನೀನು ನನಗೆ ತಾತನು. ನಿನ್ನ ಮುಂದೆ ನಾನು ಚಿಕ್ಕ ಮಗುನೋ.
ಆಯಿತು ಆಯಿತು, ಚಿಕ್ಕ ಮಗುನ ಹೆಂಗೆ ಜೋಪಾನ ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಜೋಪಾನ ಮಾಡ್ಕೊತೀನಿ ಬಾ. ನನ್ನ ಮಗುನ ಹೆಂಗೆ ನೋಡ್ಕೊಬೇಕು ಅಂತ ನನಗೆ ಗೊತ್ತು, ನಾನು ನೋಡ್ಕೊತೀನಿ. ನನ್ನ ಆಯಾಮ್ನಾಗ ಎಷ್ಟೋ ಜನ ತಾತನ ಮೊಮ್ಮಕ್ಕಳನ್ನ ನೋಡಿದ್ದೀನಿ, ಆದರೆ ನಿಮ್ಮಂಗಿರೋರ್ನ ನಾನು ಎಲ್ಲೂ ಕಂಡಿಲ್ಲಪ್ಪ. ಇವಕ್ಕೂ ನೋಡಿಲ್ಲ, ಇನ್ನು ಮುಂದೆ ನೋಡೋದು ಇಲ್ಲ. ಹ್ಞೂ ಬಾ ಮನೆಗೆ ಹೋಗೋಣ ಬಾ.
ಹೆಂಗೋ ನನ್ನ ಬಲ ನಂಗೆ ಸಿಕ್ತರು ಅಷ್ಟು ಮುನ್ಸ್ಗೆ ಸಮಾಧಾನ ಅಷ್ಟೇನೋ. ಏನೋ ತಲೆ ಮೇಲಿನ ಭಾರ ಎಲ್ಲ ಇಲ್ದಂಗೆ ಆಗೋಯ್ತು ಪಂಡಿತ್ರೆ.
ತಲೆ ಎಲ್ಲ ತೂಕ ಇತ್ತು ಯಾಕೋ ನಿನ್ನೆ ರಾತ್ರಿಯಿಂದ ಆ ತಲೆಗಿನ ತೂಕ ಎಲ್ಲ ಇಳ್ದೋಗ್ಬಿಡ್ತೇನೋ ಅಂತ ಅನಿಸ್ತಾ ಇದೆ.
ಎಲ್ಲ ಸರಿ ಹೋಗ್ತೈತೆ ಬಾಣ, ಸರಿ ಮಾಡೋಣ.
ಸರಿ ಪಂಡಿತ್ರೆ, ಅಲ್ಲಿ ಗಣೇಶನ ಹತ್ರಕ್ಕೆ ಬಂದ್ಬಿಟ್ರೆ.
ಹ್ಞೂ ಬರ್ತೀನಿ, ನೀವು ಹೋಗ್ರಿ ಮನೆಗೆ.
ನಡಪ. ನಿಜವಾಗ್ಲೂ ನನ್ನ ತಲೆ ಮೇಲಿನ ಭಾರ ಇಳ್ದುಬಿಡ್ತು ಪಂಡಿತ್ರೆ. ಅದ್ಯಾಕೋ ನೆನ್ನೆ ರಾತ್ರಿಯಿಂದ ಯಾರೋ ನನ್ನ ತಲೆ ಮೇಲೆ ಕಲ್ಲು ತಂದು ಇಕ್ಬಿಟ್ಟವ್ರೆ ಅಂತ ಅನ್ಸ್ಬಿಟ್ಟಿತ್ತು. ಏನಾರಷ್ಟು ಮನೆಗೆ ಹಿಂಗೆ ಮಾತುಕತೆ ನಡೀತು, ತಲೆ ಎಲ್ಲ ಭಾರ ಎತ್ಕೊಂಡ್ಬಿಡ್ತು. ಇವ್ನು ನೋಡಿದ ತಕ್ಷಣ ನೋಡು ಮುನ್ಸಕ್ಕೆ ನಿರಾಳ ಆಗ್ಬಿಡ್ತು ನಂಗೆ.
ಹೆಂಗೋ ಭಗವಂತನ ಚೆನ್ನಾಗಿ ಇಕ್ಕಿರ್ಲಿ, ಯಾರಿಗೇನು ಮೋಸ ಮಾಡಿಲ್ಲ ನೀವು, ಭಗವಂತನ ಚೆನ್ನಾಗಿ ಇಕ್ಕಿ ತಂದ್ಬಿಡ್ರಿ. ಹೋಗ್ರಿ ಹೋಗ್ರಿ, ಮೊಮ್ಮಗನ ಜೊತೆಗೆ ಏನು ಮಾತಾಡಬೇಕು ಮಾತಾಡೋಗ್ರಿ ಮಾತಾಡೋಗ್ರಿ, ತಿರ್ಗಾ ಹೋಗ್ಬೇಕು ಅಂತವನೆ.
ಸರಿ ಪಂಡಿತ್ರೆ, ಬರ್ತೀನಿ. ಹಾಂ ಹ್ಞೂ ನಡಪ.
ನೂರು ಕಾಲ ಚೆನ್ನಾಗಿ ಇಕ್ಕಿರ್ಲಿ ಪಾಪ ಶಾನ್ ಬಗ್ರನ್ನ, ಮೊಮ್ಮಗನ ಮೇಲೆ ಪ್ರಾಣನ ಇಕ್ಕೊಂಡವ್ರೆ.
ಚಪಾತಿ ಅತ್ತೆ ಪೂಜೆನೇ ಆಗೋಯ್ತು, ಒಬ್ರು ಬಂದಿಲ್ಲ. ಅಪ್ಪ ನಾನು ಎಲ್ಲರಿಗೂ ಕೂಗ ಬಂದಿದ್ದೀನಿ. ಹ್ಞೂ ಬತ್ತಾಡ ಬತ್ತಾಡ. ಇದು ಅದೇ ಬಾಯಿ ಹತ್ರ ಇಟ್ಕೊಂಡು ದೊಡ್ಡಾಗಿ ಹೇಳ್ತಾಡಲ್ಲ, ಹತ್ತೂರು ಹತ್ತೂರ ನಾನು ಎಲ್ಲಾನು ತೂತೀನಿ ಮೈಕು. ಹ್ಞೂ ಅದೇ ತೋರು. ನಂಗೆ ತಿಳಿದಮ್ಮ ಈ ಲೈಟುಗಳು ಅದೆಲ್ಲ ಅವ್ರ ಜವಾಬ್ದಾರಿ, ಅವ್ರನ್ನೇ ಕೇಳು. ಲೈ ಎಲ್ಲ ಮೈಕ್ ಎಲ್ಲ ಇವನೇ ಮುಳ್ಳೆ ಎಲ್ಲ ನಾನು ಜವಾಬಾಗಿ ಇಟ್ಕೊಂಡಿದ್ದೀನಿ. ಹಾ ಮೈಕು ನಾನೇನ್ ಕೇಳ್ತಾಳ ತಡಿ, ಇಲ್ಲ ಎಲ್ಲ ಇರ್ಬೇಕು ನೋಡು, ನೋಡ್ಬಿಟ್ಟು ಎತ್ಕೊಡು ಅಂತ ಹೇಳತ್ತೆ, ನೋಡ್ಬಿಟ್ಟು ಎತ್ತಾರ. ಹ್ಞೂ ಅಲ್ಲದೆ ತಡಿ ಕೊಡ್ತೀನಿ. ಟೆಸ್ಟ್ ಮಾಡತ್ತೆ ಚಪಾತಿ ಅತ್ತೆ, ಫಸ್ಟ್ ಟೆಸ್ಟ್ ಮಾಡ್ಬೇಕು. ಹ್ಞೂ ಕೇಳಿಸ್ತದೆ ಇಲ್ಲ ಅಂತ ಅದು ಏನಬೇಕು. ಅಲೋ ಅಲೋ ಅನ್ನ, ಅಲೋ ಅಲೋ ಅಲೋ. ಹ್ಞೂ ಕೇಳಿಸ್ತದ ಕೇಳಿಸ್ತದ, ಕರೆಕ್ಟ್ ಆಗದ ಒಕ್ಕುಗ. ನಮ್ಮಣ ಹತ್ತಡ ದಣ ತಿನ್ನ ತುತ್ತಿಡಿರಿ ಪೂಜೆ ಮಾತಾಡಿ ಎಲ್ಲಾಡು ಬಡಿ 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 ಬಿಡಿನ ಬಡಿ ಪೆಡಾತ ಎಲ್ಲ ಆಗೋಗ್ಬಿಟ್ಟದೆ. ಏನ್ ಕೇಳಕ್ ಬರಲ್ಲ ಕುಡಿತಾ ಇಡಲ್ಲ, ನಾನೇ ಹೇಳ್ತೀನಿ. ಯಾಡಿವನು ಯಾಡಿವನು ತುಡ್ದಿ ಮಳೆ ಗಿಡ ಉಣಿಡುವನು, ನಾಮನಲ್ಲಿ ತೋಳದಲ್ಲಿ ಗಮ್ಮಣೆಂದು ಅರಳಿವನು. ಅಯ್ಯೋ ಯಾವ್ದು ಹಾಡು ಹೇಳ್ತಾ ಇದೀಯ ನೀನು? ಇದು ಆರು ಆರು ಮಾಲಾಚಿ ಮಾಲಾಚಿ ಆರು. ಹ್ಞೂ ಮಾಲಾಚಿದು ಇನ್ನೊಂದು ಆರದು ಎತ್ತಿ ನೀಡು. ಓಡಾಡ ತೇಳಿದರೆ ದುಂದು ಉರುದಿ ಆದುವಳ ಗೊಂದು ಮಿತಿ ನೀಡಿದೆ ಮಿತಿ ಮೀಡಿದೆ ದೋಪಾಣ. ಅಯ್ಯೋ ನೀ ಕೊಡಿತ ಮೈಕು, ಕೊಡಿತ ಮೈಕ ಲೈಡಲೆ ಆರು ಹೇಳ್ತಾ ನಾನು. ಹೇಳು ಹೇಳು ಹಾಡು ಹೇಳು, ಬರ್ಲಿ ಜನ ಎಲ್ಲನ. ಹೇಳ್ತೀನಿ ಹೇಳ್ತೀನಿ, ಇನ್ಯಾವ್ದಪ್ಪ ಆರು? ಹ್ಮ್ ಹ್ಮ್ ಗದಮ್ಮು ಕಣೆ ಗಣಪತಿಯೇ ನಿನಗೆ ವಂದನೆ, ನನ್ನೀಗವಳ ಪಾಲಿಕ ಕಪ್ಪತಳು ನೀನೇ. ಅಳೋ ಒಂತಿತ್ತಿ ಮೈತು ತೆತ್ತಿಂದು ಬಿಡಿಯದಂದ ತೊಳೆ ಗುತ್ತು ಇವನಿಂಗ. ಸುತ್ತು ಸುತ್ತು ಅಂತ ಅಡ್ಗೆ ಹೇಳ್ಕೊಡ್ತ ಒಳ್ಳೆ ಹಾಡು ಹೇಳ್ಬೇಕು. ತತ ತಾ ತತ ತಾ ತತ ತಾ ಬನ್ನಿತಾ ಸರಸ್ವತಿ ಅತ್ತೆ, ಎಲ್ಲಾಡು ಪೂತಕ ಬನ್ನಿ, ಎಲ್ಲಾಡು ಪೂತಕ ಬನ್ನಿ. ನಾನು ಬಂಬುತ್ತೆ, ನಾನು ಬಂಬುತ್ತೆ. ಲೇ ಬಡ ಬಡ ದಾಣ ಏನು ಒತ್ತ ಬತ್ತಿಲ್ಲ ಅಂತಂತಿದ್ಯಾ? ಹ್ಞೂ, ಹಬ್ಬ ಅಲ್ಲ ಇವತ್ತು, ಅದಕ್ಕೆ ಒತ್ತ ಬತ್ತಿಲ್ಲ ಆತ ನಾನು. ಎಲ್ಲ ಅಂತಿದ್ಯಲ್ಲ. ಬತ್ತಾಳೆ ಬತ್ತಾಳೆ. ಏತದಂತಾಯ ವಕ್ರತುಂಡಾಯ ಗೌರಿ ತನಯಾಯ ಧೀಮಹಿ. ಅದೇನು ಅಡುಗೆ ಹೇಳ್ತಾ ಇದೆಯೋ ಏನಮ್ಮ, ನಾನ್ ಕಾಣೆ. ಇಡಲ್ಲ ಇಡವು ಏನು ಉತ್ತಣ ಅವಳ ಅಮ್ಮನ ಅತ್ತೆ ಕರ್ಕೊಂಬರ್ತಾಣ. ಕಲ್ಲೆ ಇಡಲೆ, ಏತೀನಿ ನಾನು. ಹೇಳು ಹೇಳು, ನೀಟಾಗಿರೋ ಹೇಳ. ಹೇಳ್ತೀನಿ ಇರೋ. ದಾಟ್ವಾಡು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿಲ್ಲ, ಬರೇ ಇಲ್ಲ. ಲೇ ದ್ಯಾಣ, ದಾಟ್ವಾಡ ನಾನು ತುಬಿಟ್ ಬರ್ತೀಯನೆ? ಇಲ್ಲ ಓ, ನಾನು ಹೋಳಮ್ಮ. ಹ್ಞೂ, ನಿಮ್ ಬಳ ಬಿತ್ತಿಡೆ ನೀನು ಹೋಗ್ಕೋತ ಹೋಗೋ. ಸರಸ್ವತಿ ಅತ್ತೆ, ಅದು ಕಳ್ಳೆ ಉಸ್ಲಿ ಒಗ್ಗರಣೆ ಹಾಕು ಅಂತ ಹೇಳಿದ್ನಿ, ಹಾಕಿದ್ಯಾ? ಹ್ಞೂ, ಹಾಕ್ತೀನಿ. ಬಂದ್ಮೇಲೆ ಎಲ್ಲಾರ್ಗೂ ಕೊಡ್ಬೇಕು ಅಂತ ಹೇಳು, ನಾನು ಪೂಜೆ ಮಾಡ್ತಾ ಇರ್ತೀನಿ. ಹ್ಞೂ, ಎಲ್ಲಾರ್ಗೂ ತೊತ್ತಳಪ್ಪ. ಮುಲ್ಯ, ನಿಮ್ ಪಾಚಲ ವಾಳದಿಂದ ತರತಿಲೆಲ್ಲ ಇಕ್ಕೊಂಬಂದು ಇವತ್ತು ತಿತ್ತಾಡ್ಕೊಂಡಿದ್ರಲ್ಲೇ. ನೀವೇನಕ್ಕೆ ಇಡೋದು? ಎಲ್ಲ ವೇತ್ತಲ್ಲ ನೀವು ಇಡೋದ್ಲೇ. ಅವನೇ ತಾನೇ ರಾತ್ರಿ ಬಾಯ್ಗೆ ಬಂದಂಗ್ ಬೈದಿದ್ ನನ್ನ. ಅಲ್ಲ ಸರಸ್ವತಿ ಅತ್ತೆ, ಎಲ್ಲ ನಾನು ಒಬ್ಬನ ಮೇಲೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾನು ಹೆಂಗಂತ ಒದ್ಲಾಡೋದು? ಗಣೇಶ್ ನಿಕ್ಕದ್ಮೇಲೆ ಜವಾಬ್ದಾರಿ ತಗೊಂಬೇಕು ತಾನೆ? ನಾನು ವಾರದಿಂದ ಕಾಸು ಓಡಾಡ್ತಾ ಇದ್ನಲ್ಲ, ಅದೆತ್ಕೊಂಬಂದ್ ಕೊಡು, ಇದೆತ್ಕೊಂಬಂದ್ ಕೊಡು ಅಂತ ಅವರೆಲ್ಲ ಕೇಳ್ತಾವ್ರೆ. ಇವ್ರು ಹೋಗ್ಬಿಟ್ಟು ಮನೆ ಕುತ್ಕೊಂಡ್ಬಿಟ್ರೆ ಇಲ್ಲಿ ಮಾಡೋರೇನು? ನಾನು ಮನುಷ್ಯನಮ್ಮ, ರೋಬೋಟ್ ಏನಲ್ಲೋ? ರೋಬೋಟ್ ಅಂದಂದಿಡಿ ಏನ ಮುಲ್ಲೆ? ರೋಬೋಟ್ ಅದಕ್ಕೆ ಚಾರ್ಜ್ ಮಾಡಿದ್ರೆ ಅದು ಏನ್ ಹೇಳಿದ್ರೆ ಆ ಕೆಲಸ ಮಾಡ್ತದೆ. ಅಡಿಗೆ ಎಲ್ಲ ಮಾಡ್ತದೆ ಅಣ್ಣ? ಹ್ಞೂ, ಅಡಿಗೆ ಮಾಡ್ತದೆ, ಬಟ್ಟೆ ಒಗಿತದೆ, ಪಾತ್ರೆ ಉಜ್ಜತದೆ, ಎಲ್ಲ ಕೆಲಸ ಮಾಡ್ತದೆ. ಅಯ್ಯೋ ನೀನು ಪಾಚುಲ ಹೇಳಕ ಇಲ್ಲ ನನಕ ಮುಂತೇನೆ. ಒಂದ್ ತಾತ ಬಂದು ನಮ್ಮನೆಗೆ ಇಕ್ಕೊಂಬತ್ತಾ ಇದ್ದೀನಿ ಅಂತ ಅಡಿಗೆ ಮಾರಿ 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 ತಾತ ಬಿತ್ತದಪ್ಪ. ಹ್ಞೂ, ಕತ್ತ ಗೂತಿ ಗೂತಿ ತಾತ ಬಿತ್ತದೆ. ಅಯ್ಯೋ, ತತ್ತಂತಿನ ತಡಿ ಒಂದು ನಗು ಕೈಯಾಗ. ಹಾ, 10 ಲಕ್ಷ 12 ಲಕ್ಷ ಆಗ್ತದ ಅದು. ಆಲೆ ಬಿರ, ನಮ್ಮ ಲಪ್ಪನ ಹತ್ರ ಈಚಂತೀನಿ ನನ್ನ ತಾತು. ಅದಕ್ಕೆ ನನ್ ಕೋಪ ಬಂದಿದ್ ನೋಡು. ಊಟ ಕೂಡ ತಿಂದಿಲ್ಲ ನಾನು, ರಾತ್ರಿ ಹಂಗೆ ಮಲ್ಕೊಂಡಿದ್ದು. ನೀನಾತ ಮನೆಗೆ ಹೋಗಿ ತೇಡ್ಕೊಂಬಿಟ್ಟಿರೋದ? ನಾನ ಗೋಡೆ ಇದು ಗೋಡಂಬಿ ಕುಡಿಸ್ತಾ ಇದ್ಲಲ್ಲ, ಅದಕ್ಕೆ ಅದೆತ್ಕೊಂಬಂದ್ ಕೊಡು, ಇದೆತ್ಕೊಂಬಂದ್ ಕೊಡು ಅಂತ ಇದ್ಲು. ಆಮೇಲೆ ನಾನು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರೋ ಪಟ್ಟಿಗೆ ಇವನು ಇಷ್ಟು ರಾಮಾಯಣ ಮಾಡ್ತಾವನೆ. ಬಿಡು, ಮುಂದಿನ ವರ್ಷ ಇಕ್ಕೋದೆ ಬೇಡ, ಯಾಕ ಸುಮ್ಮನೆ ಜಗಳಗಳು ಬೇಕಾಗ ಇಲ್ಲ. ಗಣೇಶ್ ನಿಕ್ಕೋದು ಬೇಡ ಬಿಡು ಸರಸ್ವತಿ ಅತ್ತೆ, ಇಕ್ಕೋದೆ ಬೇಕಾಗಿಲ್ಲ. ತೆಗ್ದಿರೋತ್ತುಳೆಲ್ಲ ಇನ್ ಪಾಪ ಮಾಕೊಂಡ್ ಕೂತಲ್ಲೇ. ಏ, ತಪ್ಪಲ್ವಾ? ತಪ್ಪೋ ಸರಿನಾ ಅದು ಅವ್ನು ತಿಳ್ಕೊಬೇಕು, ನಾನಲ್ಲ. ಮನೆಗೆ ಹೋಗಿ ಕೂತ್ಕೊಂಡ್ಬಿಟ್ರೆ ಓಲಿ ಬಿರ, ಓಲಿ ಬಿರ.
ಮುಂದುವರಿಯುವುದು.